ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಅದರಿಂದ ಇವತ್ತು ವಿಡಿಯೋನ ಬಿಡ್ತಾ ಇದ್ದೀನಿ. ತುಂಬಾ ಜನ ಅಂದ್ರೆ ವಿಡಿಯೋನ gruhalakshmi yojana ಬಗ್ಗೆನೇ ಹೇಳಿಲ್ವಲ್ಲ ಅಂತ ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ಹಣ ಬಂದಿದ್ಯೋ ಏನೋ ಏನೋ ಅಪ್ಡೇಟ್ಸ್ ಇಲ್ವಲ್ಲ ಅಂತ ಕೂಡ ತುಂಬಾ ಜನ ಕೇಳ್ತಾ ಇದ್ರಿ. ಅವ್ರೆಲ್ರಿಗೂ ಕೂಡ thank you so much ಅಂತ ಹೇಳ್ತೀನಿ. ಸೊ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಏನು ಭರ್ಜರಿ ಗುಡ್ ನ್ಯೂಸ್ ಅಂತ ಅನ್ಬಿಟ್ಟು ಈಗಾಗಲೇ ಅಲ್ಲಿ ತಮ್ಮೇಲಲ್ಲೂ ಕೂಡ ನಾನು ಹಾಕಿದ್ದೀನಿ, ನೋಡ್ಬೋದು. ನಿಮ್ಗೆ ಅಂದ್ರೆ ಸಂಪೂರ್ಣವಾದಂತಹ ಮಾಹಿತಿ gruhalakshmi ಯೋಜನೆಯ ಗುಡ್ ನ್ಯೂಸ್ ಏನು ಅಂತ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಅವಾಗ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯುತ್ತೆ. ನೀವು ವಿಡಿಯೋನ ಅರ್ಧಂಬರ್ಧ ವೀಕ್ಷಣೆ ಮಾಡೋದ್ರಿಂದ ನಿಮ್ಗೆ ಯಾವುದೇ ತರ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ನ ಕೊಟ್ಟಿದ್ರು. ಅಂತಂದ್ರೆ ಈ ತಿಂಗಳಲ್ಲಿ ನವೆಂಬರ್ ತಿಂಗಳು ಎಂಡಿಂಗ್ ಅಲ್ಲಿ gruhalakshmi ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ, ಜೊತೆಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತೀವಿ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಅನ್ಬಿಟ್ಟು ತುಂಬಾ ಮಹಿಳೆಯರಿಗೆ ಈಗಾಗಲೇ ಆಲ್ರೆಡಿ ಗುಡ್ ನ್ಯೂಸ್ ಗೊತ್ತಾಗಿರುತ್ತೆ. ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಗುಡ್ ನ್ಯೂಸ್ ಗೊತ್ತಾಗಿರೋದಿಲ್ಲ. ಸೊ ಅವರೆಲ್ಲ ಯಾರಿದ್ದೀರಾ ಅವರೆಲ್ಲರೂ ಕೂಡ ನನ್ನ ವಿಡಿಯೋನ ಮಿಸ್ ಮಾಡ್ಕೊಳ್ದಲೆ ನೋಡಿ, ಯಾಕಂತಂದ್ರೆ ಫೈನಲ್ ಆಗಿ ನಾನೇನೆ ಗುಡ್ ನ್ಯೂಸ್ ನ ಕೊಡ್ತಾ ಇರೋದು. ಕೆಲವೊಂದಷ್ಟು ಕಾರಣಗಳಿಂದ ವಿಡಿಯೋ ಮಾಡಕ್ ಆಗಿಲ್ಲ ಅಂತ ಕೂಡ ನಾನು ಹೇಳಿದೀನಿ. ಸೊ ಅದರಿಂದ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಎಷ್ಟನೇ ಕಂತಿನ ಹಣ ಬಂದಿದೆ Kavya, ನೀವೇನೋ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ದೀರಾ, ಫಸ್ಟ್ ಎಷ್ಟನೇ ಕಂತಿನ ಹಣ ಬಂದಿರುತ್ತೆ? ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ನಾಲ್ಕು ಎರಡು ಕಂತಿನ ಹಣ ಬಂದಿದ್ಯಾ ಏನು ಅಂತ ಅನ್ಬಿಟ್ಟು ತುಂಬಾ ಜನಕ್ಕೆ ಡೌಟ್ಸ್ ಕೂಡ ಇರುತ್ತೆ. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದಾರಲ್ವಾ, ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಎರಡು ಕಂತಿನ ಹಣ ಕೂಡ ನಾವು ನವೆಂಬರ್ ಅಲ್ಲಿ ಬಿಡುಗಡೆ ಮಾಡ್ತೀವಿ. ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರದ gruhalakshmi ಯೋಜನೆ ರಾಜ್ಯಾದ್ಯಂತ ಅಂತಂದ್ರೆ ಬೇರೆ ದೇಶಾದ್ಯಂತನೂ ಕೂಡ ತುಂಬಾನೇ ವೈರಲ್ ಆಗ್ತಾ ಇದೆ ನಮ್ಮ ಒಂದು gruhalakshmi ಯೋಜನೆ. ಇದನ್ನೇ ಮಾದರಿಯಾಗಿ ಬೇರೆ ಬೇರೆ ಪಕ್ಷಗಳು ಕೂಡ ತಗೊಂಡಿದ್ದಾರೆ. ಅಂದ್ರೆ ಯಾವ ಪಕ್ಷಗಳು ನಮ್ಮ ಒಂದು gruhalakshmi ಯೋಜನೆಯ ಆಧಾರವಾಗಿನಾದ್ರೂ ತಗೊಳ್ಳಿ, ಒಟ್ಟಿನಲ್ಲಿ ನಮ್ಮ ಒಂದು gruhalakshmi ಯೋಜನೆ ಇಷ್ಟೆಲ್ಲ ಮಹತ್ವನ ಪಡ್ಕೊಂಡಿದೆ ಅನ್ನೋದು ಒಂದು ಹೆಮ್ಮೆ ವಿಷಯ ಅಂತ ಅವರು ಕೂಡ ಹೇಳಿರುವಂತದ್ದು. ಸೊ ಅಷ್ಟು ಪವರ್ಫುಲ್ ಈ ಒಂದು gruhalakshmi ಯೋಜನೆಗೆ ಇದೆ. ಈಗ gruhalakshmi ಸಂಘ ಕೂಡ ಪ್ರಾರಂಭ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ನಾನು ಹೋದ್ ವಿಡಿಯೋಸ್ ಅಲ್ಲೆಲ್ಲ ಕೂಡ ತಿಳಿಸಿದೀನಿ. ಸೊ ಯಾವ ರೀತಿ ಏನು ಅಂತ ಅನ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಕೂಡ gruhalakshmi ಅಂದ್ರೆ ಸಂಘಕ್ಕೆ ಸಂಬಂಧಪಟ್ಟಂತೆ ಇನ್ನು ಕೆಲವೊಂದಷ್ಟು ಮಾಹಿತಿಗಳನ್ನ ನಿಮ್ಗೆ ನೀಡ್ಬೇಕು ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ಮುಂಬರುವಂತಹ ವಿಡಿಯೋಸ್ ಅಲ್ಲಿ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಸೊ ಈಗ gruhalakshmi ಯೋಜನೆಯ ಹಣ ಕೂಡ ರಿಲೀಸ್ ಮಾಡಿದ್ದಾರೆ. ಹಾಗಿದ್ರೆ ಎಷ್ಟನೇ ಕಂತಿನ ಹಣ ಬಂದಿದೆ ಅನ್ನೋದಾದ್ರೆ ಪ್ರೆಸೆಂಟ್ ಇವಾಗ ಇಪ್ಪತ್ತ್ ಮೂರನೇ ಕಂತಿನ ಹಣ ಮಾತ್ರನೇ ರಿಲೀಸ್ ಆಗಿರುವಂತದ್ದು. ಸೊ ಇವಾಗ ಸದ್ಯಕ್ಕೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗಿರುವಂತದ್ದು. ಸರ್ಕಾರದ ಕಡೆಯಿಂದ ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿ gruhalakshmi ಯೋಜನೆಯ ಅಡಿಯಲ್ಲಿ ಬಂದಿದೆ. ತುಂಬಾ ಜನ gruhalakshmi ಯೋಜನೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಬರ್ಲಿಲ್ವಲ್ಲ, ನೀವೆಲ್ಲ ಸುಳ್ಳು ಮಾಹಿತಿ ಕೊಡ್ತೀರಾ ಅಂತ ಹೇಳ್ತಾ ಇರ್ತೀರಾ. ಸೊ ಯಾರು ಯಾವುದೇ ತರ ಸುಳ್ಳು ಮಾಹಿತಿ ಕೊಡೋದಕ್ಕೆ ಇಷ್ಟಪಡಲ್ಲ. ಕೆಲವೊಂದಷ್ಟು ಚಾನೆಲ್ಗಳಲ್ಲಿ ಸುಳ್ಳು ಮಾಹಿತಿನ ಕೊಡ್ಬೋದು, ಬಟ್ ನೀವು ನನ್ನ ಚಾನೆಲ್ನ ಅಂದ್ರೆ ನೋಡ್ಬೋದು. ಅಂದ್ರೆ ನಾನು ಒನ್ ಇಯರ್ ಆಯ್ತು ಯೂಟ್ಯೂಬ್ಗೆ ಬಂದೇನೆ. ಸೊ ಅಲ್ಲಿಂದಾನು ಇಲ್ಲಿವರೆಗೂ ಕೂಡ ನೀವು ವಿಡಿಯೋನ ವಾಚ್ ಮಾಡಿ. ನಾವೇನಾದ್ರೂ ಅಂದ್ರೆ ತಪ್ಪು ಹೇಳಿರ್ತೀವ? ಏನು ತಪ್ಪು ಹೇಳಿರಲ್ಲ. ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಏನೇ ಒಂದು ಪ್ರೆಸೆಂಟ್ ನ್ಯೂಸ್ ಇತ್ತು ಅಂತ ಅಂದ್ರೂ ಸೊ ನಾವ್ ಆ ಅಂದ್ರೆ ಅವ್ರು ಏನ್ ಹೇಳಿರ್ತಾರೆ ಅದನ್ನೇ ಹೇಳೋ ಅಂಥದ್ದು. ಅದನ್ನ ಬಿಟ್ಟು ನಾವು ಸುಳ್ಳು ಹೇಳೋದಕ್ಕೆ ಹೋಗಲ್ಲ. ಬಟ್ ಒಬ್ಬೊಬ್ರಿಗೆ ತುಂಬಾ ಜನ ಫೇಕು ಅಂದ್ರೆ ನೀವು ನವೆಂಬರ್ ತಿಂಗಳು ಎಂಡಿಂಗ್ ಅಲ್ಲೇ ಬರುತ್ತೆ ಅಂತೀರಾ, ಅದು ಫೇಕ್ ಅಂತಾನೆ ಕಮೆಂಟ್ ಮಾಡ್ತಾ ಇದ್ರಿ. ಅವರೆಲ್ರಿಗೂ ಕೂಡ ಇವಾಗ ಒಂದು ಉತ್ತರ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ gruhalakshmi ಯೋಜನೆ ಹಣ ರಿಲೀಸ್ ಆಗಿದೆ. ಯಾರೆಲ್ಲ ಬರಲ್ಲ ಬರಲ್ಲ ಅಂತಿದ್ರು ಅವ್ರಿಗೆ ಇವಾಗ ಗೊತ್ತಾಗತ್ತೆ ಜೆನ್ಯೂನ್ ಆಗೇನೆ ಇವರು ಹೇಳ್ತಾ ಇರೋದು, ಸುಳ್ಳನ್ನ ಹೇಳ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಅಂದ್ರೆ ಗೊತ್ ನನ್ನ ವಿಡಿಯೋಸ್ನ ಡೈಲಿ ರೆಗ್ಯುಲರ್ ಆಗಿ ನೋಡೋರ್ಗೆ ನಾವೇನು ಅಂತ ಗೊತ್ತಿರುತ್ತೆ. ಯಾರೋ ಒಬ್ರು ಗೊತ್ತಿಲ್ದಲೆ ಬಂದು ಕಮೆಂಟ್ ಮಾಡೋರ್ಗೆ ಸೊ ಅದು ಅಂದ್ರೆ ಅರ್ಥ ಆಗಿರಲ್ಲ ಅಂತ ಅನ್ಕೊಂಡಿದೀನಿ. gruhalakshmi ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣ ಈಗಾಗಲೇ ಅಲ್ಲಿ ಎಲ್ಲಾ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ಸೊ ಹಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಏನು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಮೊದಲ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣ ಬಂದು ರಿಲೀಸ್ ಆಗಿದೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.